ಆ ಭಯಾನಕ ದುರಂತ ನಡೆದು ನಲವತ್ತು ವರ್ಷಗಳ ಬಳಿಕ ಅದರ ಪಳೆಯುಳಿಕೆಗಳು ಅಲ್ಲಿಂದ ಕದಲುತ್ತಾ ಇವೆ. ಸಾವಿರಾರು ಅಮಾಯಕರನ್ನ ಬಲಿ ಪಡೆದು ಹಲವು ಪೀಳಿಗೆಗಳನ್ನ ಕಾಡಿದ ಆ ಮಹಾ ದುರಂತದ ಅಪಾಯಕಾರಿ ಅವಶೇಷಗಳು ಈಗಷ್ಟೇ ಅಲ್ಲಿಂದ ಖಾಲಿಯಾಗ್ತಿವೆ. ನಾಲ್ಕು ದಶಕಗಳ ಸುದೀರ್ಘ ಕಾಲದ ಬಳಿಕ ಆ ವಿಷವನ್ನ ಅಲ್ಲಿಂದ ತೆಗೆಯಲಾಗ್ತಿದೆ. ಅಂದ್ರೆ ನಮ್ಮ ವ್ಯವಸ್ಥೆಗೆ, ನಮ್ಮನ್ನ ಆಳೋರಿಗೆ, ನಮ್ಮ ಬಗ್ಗೆ, ನಮ್ಮ ಆರೋಗ್ಯದ ಬಗ್ಗೆ, ನಮ್ಮ ಕುಟುಂಬದ ಬಗ್ಗೆ ಅದೆಂತಹ ಘೋರ ತಾತ್ಸಾರ ಇರಬಹುದು ಅಂತ ನೀವೇ ಊಹೆ ಮಾಡಿ. ಇಷ್ಟೆಲ್ಲ ಆದ್ಮೇಲೂ ನಲವತ್ತು ವರ್ಷ ಕಳೆದು ಕೋರ್ಟ್ ಛೀಮಾರಿ ಹಾಕಿದ ಬಳಿಕ ನಮ್ ಸರ್ಕಾರ ಎಚ್ಚೆತ್ಕೊಂಡಿದೆ, ಮೈ ಕೊಡವಿ ನಿಂತು ಕೆಲಸ ಮಾಡಿದೆ. ಎರಡ್ ಸಾವಿರದ ಇಪ್ಪತ್ತೈದರ ಹೊಸ ವರ್ಷ ಬಂದಿರುವ ಹೊತ್ನಲ್ಲಿ ಸಾವಿರದ ಒಂಬೈನೂರ ಎಂಬತ್ನಾಲ್ಕರ ಭೀಕರ ಅನಿಲ ದುರಂತದ ಸ್ಥಳವಾದ ಭೋಪಾಲ್ನಲ್ಲಿ ಮುನ್ನೂರ ಎಪ್ಪತ್ತೇಳು ಟನ್ ವಿಷಕಾರಿ ತ್ಯಾಜ್ಯವನ್ನು ಹೊತ್ತ ಟ್ರಕ್ಗಳು ಹೊರಟು ಹೋಗಿವೆ. ಜನವರಿ ಎರಡರ ರಾತ್ರಿ ನಡೆದ ಪ್ರಮುಖ ಕಾರ್ಯಾಚರಣೆಯಲ್ಲಿ ಮುನ್ನೂರ ಎಪ್ಪತ್ತೇಳು ಟನ್ ಅಪಾಯಕಾರಿ ತ್ಯಾಜ್ಯವನ್ನ ಭೋಪಾಲ್ನಿಂದ ಸುಮಾರು ಇನ್ನೂರ ಐವತ್ತು ಕಿಲೋಮೀಟರ್ ದೂರದಲ್ಲಿರುವ ಧಾರ್ ಜಿಲ್ಲೆಯ ಪೀತಾಂಪುರ್ಗೆ ಸ್ಥಳಾಂತರಿಸಲಾಗಿದೆ. ಕಾರ್ಯಾಚರಣೆಗಾಗಿ ವ್ಯಾಪಕವಾದ ಸಿದ್ಧತೆ ಮತ್ತು ವ್ಯವಸ್ಥೆಗಳನ್ನು ಮಾಡಲಾಗಿತ್ತು. ವಿಶೇಷವಾಗಿ ವಿನ್ಯಾಸಗೊಳಿಸಲಾದ ಹನ್ನೆರಡು ಸೋರಿಕೆ ನಿರೋಧಕ ಮತ್ತು ಬೆಂಕಿ ನಿರೋಧಕ ಪಾತ್ರೆಗಳಲ್ಲಿ ತ್ಯಾಜ್ಯ ತುಂಬಲಾಯಿತು. ಇವೆಲ್ಲದರ ನಡುವೇನು ನಲವತ್ತು ವರ್ಷಗಳ ಹಿಂದಿನ ಆ ಭೀಕರ ದುರಂತದಲ್ಲಿ ಬದುಕುಳಿದವರಿಗೆ ಮತ್ತು ಅವರಿಗೆ ಸಹಾಯ ಮಾಡೋಕೆ ಪ್ರಯತ್ನ ಮಾಡೋರಿಗೆ ಜೀವನ ಇನ್ನೂ ಕಠಿಣವಾಗಿಯೇ ಉಳಿದಿದೆ. ಭೋಪಾಲ್ ಅನಿಲ ದುರಂತವನ್ನ ವಿಶ್ವದ ಅತ್ಯಂತ ಭೀಕರ ಕೈಗಾರಿಕಾ ದುರಂತ ಅಂತ ಕರೆಯಲಾಗುತ್ತೆ. ಅವತ್ತು ಸಾವಿರದ ಒಂಬೈನೂರ ಎಂಬತ್ನಾಲ್ಕರ ಡಿಸೆಂಬರ್ ಎರಡು ಆ ರಾತ್ರಿ ಯಾರೂ ನಿರೀಕ್ಷಿಸಿಯೇ ಇರದ ಭೀಕರ ಘಟನೆಯೊಂದು ಘಟಿಸಿಬಿಟ್ಟಿತ್ತು. ಯೂನಿಯನ್ ಕಾರ್ಬೈಡ್ ಸ್ಥಾವರದಿಂದ ಮೀಥೈಲ್ ಐಸೋಸೈನೇಟ್ ಅನಿಲ ಸೋರಿಕೆಯಾಗಿ ನಗರಕ್ಕೆ ನಗರವೇ ಗ್ಯಾಸ್ ಚೇಂಬರ್ ಆಗಿ ಹೋಗಿತ್ತು. ಅನಿಲ ಸೋರಿಕೆಯಾದ ಮೊದಲ ಮೂರು ದಿನಗಳಲ್ಲೇ ಎಂಟು ಸಾವಿರ ಜನ ಸಾವಿಗೀಡಾಗಿದ್ರು. ಅದಾಗಿ ವಿಷಾನಿಲ ಪರಿಣಾಮದಿಂದ ಸತ್ತವರು ಒಟ್ಟಾರೆ ಇಪ್ಪತ್ತೆರಡು ಸಾವಿರಕ್ಕೂ ಹೆಚ್ಚು ಅಂತ ಅಂದಾಜು ಮಾಡಲಾಗಿದೆ. ಐದು ಲಕ್ಷಕ್ಕಿಂತ ಹೆಚ್ಚು ಜನ ಗಂಭೀರವಾಗಿ ಮತ್ತು ಶಾಶ್ವತವಾಗಿ ಅಂಗವೈಕಲ್ಯಕ್ಕೆ ತುತ್ತಾದ್ರು. ಈಗ ಆ ವಿಷಕಾರಿ ತ್ಯಾಜ್ಯವನ್ನ ಸಾಗಿಸಿರೋದು ಇನ್ನೂರ ಐವತ್ತು ಕಿಲೋಮೀಟರ್ ದೂರ ಇರುವ ಕೈಗಾರಿಕಾ ಪ್ರದೇಶವಾದ ಧಾರ್ ಜಿಲ್ಲೆಯ ಪೀತಂಪುರಕ್ಕೆ. ದುರಂತ ಸಂಭವಿಸಿದ್ದ ಯೂನಿಯನ್ ಕಾರ್ಬೈಡ್ ಕಾರ್ಖಾನೆಯ ಸ್ಥಳದಲ್ಲಿ ಸಂಗ್ರಹವಾಗಿದ್ದ ಸುಮಾರು ಮುನ್ನೂರ ಮೂವತ್ತೇಳು ಮೆಟ್ರಿಕ್ ಟನ್ ರಾಸಾಯನಿಕ ತ್ಯಾಜ್ಯವನ್ನ ಭಾರೀ ಭದ್ರತೆಯಲ್ಲಿ ಸ್ಥಳಾಂತರ ಮಾಡಲಾಗಿದೆ. ಭಾರೀ ಮುನ್ನೆಚ್ಚರಿಕಾ ಕ್ರಮಗಳನ್ನ ಮತ್ತು ಸುರಕ್ಷತಾ ಮಾನದಂಡಗಳನ್ನ ಅನುಸರಿಸಿ ಸುಮಾರು ಹನ್ನೆರಡು ಟ್ರಕ್ಗಳಲ್ಲಿ ತ್ಯಾಜ್ಯವನ್ನ ಸಾಗಿಸಲಾಗಿದೆ. ತ್ಯಾಜ್ಯ ಸಾಗಿಸೋಕೆ ಹನ್ನೆರಡು ಜಿಪಿಎಸ್ ಸಜ್ಜಿತ ಕಂಟೈನರ್ ಟ್ರಕ್ಗಳನ್ನ ನಿಯೋಜನೆ ಮಾಡಲಾಗಿತ್ತು. ರಾಸಾಯನಿಕ ಪ್ರತಿಕ್ರಿಯೆಗಳನ್ನ ತಡೆಗಟ್ಟೋಕೆ ಎಚ್ಡಿಪಿಇ ಚೀಲಗಳಲ್ಲಿ ಪ್ಯಾಕ್ ಮಾಡಲಾಗಿತ್ತು. ಪ್ರತಿ ಟ್ರಕ್ನಲ್ಲಿ ಮೂವತ್ತು ಟನ್ ವಿಷಕಾರಿ ವಸ್ತುಗಳನ್ನ ಸಾಗಿಸಲಾಯಿತು. ಇದಕ್ಕಾಗಿ ಸುಗಮ ಮತ್ತು ಸುರಕ್ಷಿತ ಮಾರ್ಗವನ್ನ ಖಚಿತಪಡಿಸಿಕೊಳ್ಳೋಕೆ ಭೋಪಾಲ್ನಿಂದ ಪೀತಾಂಪುರದವರೆಗೆ ಇನ್ನೂರೈವತ್ತು ಕಿಲೋಮೀಟರ್ ಹಸಿರು ಕಾರಿಡಾರ್ ನಿರ್ಮಿಸಲಾಗಿತ್ತು. ಅಪಾಯಗಳಾಗದ ಹಾಗೆ ತಡೆಯೋಕೆ ಪೊಲೀಸ್ ವಾಹನಗಳು ಮತ್ತು ಆಂಬ್ಯುಲೆನ್ಸ್ಗಳು ಬೆಂಗಾವಲಾಗಿ ಸಾಗಿದ್ವು. ಸುರಕ್ಷತಾ ಮಾನದಂಡಗಳನ್ನ ಅನುಸರಿಸುವ ಮೂಲಕ ಸುಮಾರು ಇನ್ನೂರು ಕಾರ್ಮಿಕರನ್ನ ಬಳಸಿಕೊಂಡು ತ್ಯಾಜ್ಯ ಸಂಗ್ರಹ ಮಾಡಲಾಯಿತು. ನಲವತ್ತು ವರ್ಷಗಳಿಂದ ಯೂನಿಯನ್ ಕಾರ್ಬೈಡ್ ಮತ್ತು ಡೌ ಕೆಮಿಕಲ್ ಕಾರ್ಖಾನೆಗಳಲ್ಲಿ ಬಿದ್ದಿರುವ ರಾಸಾಯನಿಕ ತ್ಯಾಜ್ಯ ಭೋಪಾಲ್ನ ಹವಾಮಾನವನ್ನು ಕಲುಷಿತಗೊಳಿಸ್ತಾ ಇತ್ತು. ಪರಿಣಾಮ ಕಾರ್ಖಾನೆಯ ಸುತ್ತಲಿನ ಮಣ್ಣು, ಅಂತರ್ಜಲವೂ ಕಲುಷಿತವಾಗತೊಡಗಿತ್ತು. ಈ ವಿಚಾರಕ್ಕೆ ಸಂಬಂಧಿಸಿ ಡಿಸೆಂಬರ್ ಮೂರರಂದು ಮಧ್ಯಪ್ರದೇಶದ ಹೈಕೋರ್ಟ್ ವಿಷಕಾರಿ ತ್ಯಾಜ್ಯ ವಸ್ತುಗಳನ್ನು ವಿಲೇವಾರಿ ಮಾಡೋಕೆ ಅಧಿಕಾರಿಗಳಿಗೆ ನಾಲ್ಕು ವಾರಗಳ ಗಡುವನ್ನ ನೀಡಿತ್ತು. ಘಟನೆ ನಡೆದು ನಲವತ್ತು ವರ್ಷಗಳು ಕಳೆದ್ರೂ ಇನ್ನೂ ವಿಷಕಾರಿ ತ್ಯಾಜ್ಯವನ್ನ ವಿಲೇವಾರಿ ಮಾಡದೇ ಇರುವುದು ದುರಂತ.
ಈ ವಿಷಕಾರಿ ತ್ಯಾಜ್ಯಗಳು ಭೂಮಿ ಮೇಲಿದ್ರೆ ಇನ್ನೂ ಹೆಚ್ಚಿನ ಅನಾಹುತಗಳು ಸಂಭವಿಸಬಹುದು ಅಂತ ಹೈಕೋರ್ಟ್ ಸರ್ಕಾರಕ್ಕೆ ಛೀಮಾರಿ ಹಾಕಿತ್ತು. ಮತ್ತೊಂದು ದುರಂತಕ್ಕಾಗಿ ಕಾಯ್ತಿದ್ದೀರಾ ಅಂತ ಕೋರ್ಟ್ ಕಟುವಾಗಿಯೇ ಕೇಳಿತ್ತು. ಹೈಕೋರ್ಟ್ನ ಆದೇಶದ ನಂತರ ಈಗ ವಿಲೇವಾರಿ ಕಾರ್ಯಾಚರಣೆ ನಡೆದಿದೆ. ಈ ಹಿಂದೆ ವಿಲೇವಾರಿಗೆ ಆರು ಬಾರಿ ಯತ್ನಿಸಲಾಗಿತ್ತು, ಆದರೆ ಪ್ರತಿ ಯತ್ನವೂ ವಿಫಲಗೊಂಡಿತ್ತು. ಪೀತಂಪುರದಲ್ಲಿರುವ ತ್ಯಾಜ್ಯ ವಿಲೇವಾರಿ ಘಟಕ ಮಧ್ಯಪ್ರದೇಶದ ಏಕೈಕ ಅತ್ಯಾಧುನಿಕ ದಹನ ಘಟಕವಾಗಿದೆ. ಅಲ್ಲಿ ತ್ಯಾಜ್ಯ ವಿಲೇವಾರಿ ನಡೀತಿರೋದಕ್ಕೆ ವಿರೋಧವೂ ತೀವ್ರವಾಗಿಯೇ ವ್ಯಕ್ತವಾಗಿದೆ. ಭೋಪಾಲ್ ದುರಂತದ ಕರಿನೆರಳು ನಾಲ್ಕು ದಶಕಗಳ ಬಳಿಕವೂ ತನ್ನ ಪ್ರಭಾವವನ್ನ ಬೀರ್ತಾನೆ ಇದೆ. ಅದು ನೋವನ್ನ ಮಾತ್ರ ಉಳಿಸಿದೆ ಮತ್ತು ನಿರಂತರವಾಗಿ ಬದುಕುಳಿದವರ ಬೆನ್ನು ಬಿದ್ದಿದೆ. ದುರಂತವಾಗಿ ಸುಮಾರು ಮೂರು ತಲೆಮಾರುಗಳ ಬಳಿಕವೂ ದುರಂತ ಪೀಡಿತರ ಮನೆಗಳಲ್ಲಿ ನೆಮ್ಮದಿಗೆ ಅವಕಾಶವೇ ಇಲ್ಲವಾಗಿದೆ. ಹುಟ್ಟುವ ಮಕ್ಕಳು ದೋಷವನ್ನ ಹೊತ್ಕೊಂಡೇ ಹುಟ್ಟೋದು, ನೋವನ್ನ ಉಣ್ಣೋದು ಮುಂದುವರೆದೇ ಇದೆ. ಕ್ಯಾನ್ಸರ್ ಮತ್ತು ಕಿಡ್ನಿ ವೈಫಲ್ಯಕ್ಕೆ ಬಲಿಯಾಗ್ತಿರೋರ ಸಂಖ್ಯೆ ಕೂಡ ಕಡಿಮೆ ಇಲ್ಲ.
ನಮ್ಮ ಕಾರ್ಯಕ್ರಮಗಳನ್ನ ನೀವು ನೋಡ್ತಾ ಇದ್ರೆ ನಮ್ಮ ಚಾನೆಲ್ ಅನ್ನ ಸಬ್ಸ್ಕ್ರೈಬ್ ಮಾಡಿ, ಪಕ್ಕದ ಬೆಲ್ ಐಕನ್ ಒತ್ತಿ ನಮ್ಮನ್ನ ಬೆಂಬಲಿಸಿ. ಹಾಗೆ ನಮ್ಮ ಕಾರ್ಯಕ್ರಮಗಳನ್ನ ಲೈಕ್ ಮಾಡಿ, ಕಮೆಂಟ್ ಮಾಡಿ, ಅದನ್ನ ಬೇರೆಯವರಿಗೂ ವಾಟ್ಸ್ಆಪ್ ಮೂಲಕ ಶೇರ್ ಮಾಡಿ. ನೀವು ಹೀಗೆ ಮಾಡಿದಾಗ ನಮ್ಮ ಚಾನೆಲ್ ಇನ್ನಷ್ಟು ಮತ್ತಷ್ಟು ಜನರಿಗೆ ತಲುಪಲು ನೀವು ನಮ್ಮೊಂದಿಗೆ ಸಹಕರಿಸಿದ ಹಾಗಾಗುತ್ತೆ. ಇದು ನೀವು ಯಾವುದೇ ಖರ್ಚಿಲ್ಲದೆ ಕೆಲವೇ ಸೆಕೆಂಡುಗಳಲ್ಲಿ ನೀಡಬಹುದಾದ ಸಹಕಾರ. ಧನ್ಯವಾದಗಳು.